ನಾಲತವಾಡ ಪಟ್ಟಣದ ಯಾವುದೇ ಸಭೆ, ಸಮಾರಂಭ, ಕಾರ್ಯಕ್ರಮಗಳು ನಡೆಯಲಿ, ನಮ್ಮನ್ನ ಕಡೆಗಣಿಸುವ ರೂಢಿ ಇನ್ನೂ ಪಟ್ಟಣದಲ್ಲಿ ಜೀವಂತವಿದೆ. ಇದಕ್ಕೆ ಕಡಿವಾಣ ಯಾವಾಗ ಎಂದು ಎಸ್ಸಿ ಎಸ್ಟಿ ಸಮುದಾಯದ ಮುಖಂಡರು ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ಅವರಿಗೆ ಬಲವಾಗಿ ಪ್ರಶ್ನಿಸಿದ ಪ್ರಸಂಗ ನಡೆಯಿತು. ಇಲ್ಲಿಯ ಪೊಲೀಸ್ ಹೊರಠಾಣೆಯಲ್ಲಿ ನಡೆದ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ ಮತ್ತು ಅಸ್ಪೃಶ್ಯತಾ ನಿವಾರಣಾ ಸಭೆಯಲ್ಲಿ ಆರೋಪಿಸಿದ ಕೆಳಜಾತಿಯ ನಮಗೆ ನಿವೇಶನ ಕೊಡುತ್ತಿಲ್ಲ. ಸರ್ಕಾರದ ಸ್ಥಳ ಮೀಸಲಿದ್ರೂ ಅಲ್ಲಿ ಏನಾದರೂ ನಿರ್ಮಾಣ ಮಾಡುವ ಆಲೋಚನೆ ಇದ್ರೆ ಅಲ್ಲಿ ನಮ್ಮನ್ನ ಪ್ರವೇಶಿಸದಂತೆ ತುಳಿಯುತ್ತಾರೆ. ಸರ್ಕಾರದ ಸೌಲಭ್ಯಗಳು ಸಿಗುತ್ತಿಲ್ಲ. ಯಾವುದೇ ಹುದ್ದೆಗಳನ್ನ ಎಂದಿಗೂ ಅನುಭವಿಸಿಲ್ಲ. ಮೇಲ್ಜಾತಿಯವರೇ ಅಧಿಕಾರ ಅನುಭವಿಸುತ್ತಾರೆ. ಗ್ರಾಮ ಪಂಚಾಯಿತಿ ಮಟ್ಟದಿಂದ ಹಿಡಿದು ನಗರ, ಪುರಸಭೆ, ಪಟ್ಟಣ ಪಂಚಾಯಿತಿಗಳಲ್ಲಿ ಅನುದಾನ ಮೀಸಲಿದ್ರು ಪ್ರಭಾವಿಗಳ ಒತ್ತಡಕ್ಕೆ ಮಣಿಯುತ್ತಿರುವ ಅಧಿಕಾರಿಗಳು ನಮ್ಮನ್ನ ಕ್ಯಾರೆಗೆನ್ನುತ್ತಿಲ್ಲ. ಬಾಡಿಗೆ ಮನೆಗಳು ಹಾಗೂ ವಾಣಿಜ್ಯ ಮಳಿಗೆಗಳನ್ನ ಸಹ ದಲಿತರಿಗೆ ನೀಡುತ್ತಿಲ್ಲ. ಹಣ ಇದ್ರೂ ಕೇಸ್ ಮುಚ್ಚಾಕ್ತಾರೆ. ನಮ್ಮ ಗತಿ ಏನು ಎಂದು ಪ್ರಶ್ನಿಸಿದ್ರು. ನಮಗೆ ಸಮಾನತೆ ಸಿಗುತ್ತಿಲ್ಲ, ನ್ಯಾಯ ಕೊಡಿಸಿ ಎಂದರು. ಭರವಸೆ. ಸಭೆಯ ನಂತರ ಮಾತನಾಡಿದ ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ಅಹವಾಲು ಸ್ವೀಕರಿಸಿ ಮಾತನಾಡಿದರು. ಎಸ್ಸಿ ಎಸ್ಟಿ ಹಾಗೂ ಅಲ್ಪಸಂಖ್ಯಾತರಿಗೆ ನಿವೇಶನ ಮಾರಾಟ ಮಾಡುತ್ತಿಲ್ಲ ಎನ್ನುವ ಅಂಶ ಗಂಭೀರವಾಗಿ ಪರಿಗಣಿಸಿ ಮೇಲಾಧಿಕಾರಿಗಳ ಗಮನಕ್ಕೆ ತರುತ್ತೇನೆ. ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ಕಡೆಗಣಿಸುತ್ತಾರೆ ಎನ್ನುವ ಕುರಿತು ಮಾತನಾಡಿದ ಪಿಎಸ್ಐ ಅವರು, ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ಕಡೆಗಣಿಸುವುದು ತಪ್ಪು, ಆದರೆ ವೈಯಕ್ತಿಕ ಕಾರ್ಯಕ್ರಮಗಳಿಗೆ ಕೇಳುವ ಹಕ್ಕು ಇಲ್ಲ. ಮೀಸಲಿಟ್ಟ ಅನುದಾನ ಕುರಿತು ಮಾತನಾಡುತ್ತೇನೆ. ತಾವು ಯಾವುದೇ ಕಾರಣಕ್ಕೂ ಪ್ರಕರಣ ದಾಖಲಿಸುವುದು, ಬಾಲ್ಯ ವಿವಾಹ ಮಾಡುವುದನ್ನು ನಿಲ್ಲಿಸಬೇಕು. ತಮ್ಮ ರಕ್ಷಣೆಗೆ ಇಲಾಖೆ ಇದೆ ಎಂದರು. ಈ ವೇಳೆ ಎಸ್ಸಿ ಎಸ್ಟಿ ದೌರ್ಜನ್ಯ ಸಮಿತಿಯ ಸದಸ್ಯ ಮಲ್ಲು ತಳವಾರ್, ಹನುಮಂತ್ ಚಲವಾದಿ, ಗುಂಡಪ್ಪ ಚಲವಾದಿ, ಭೀಮಣ್ಣ ಚಲವಾದಿ, ಮೌನೇಶ್ ಮಾದರ್, ಮಂಜುನಾಥ್ ಕಟ್ಟಿಮನಿ, ಮುತ್ತಣ್ಣ ಯರ್ಗೋಡಿ, ಮುತ್ತು ಬೋವಿ, ನಾಗಪ್ಪ ಮಾದರ್, ಬಸವರಾಜ ಹಳ್ಳಿ ಇತರರು ಉಪಸ್ಥಿತರಿದ್ದರು.
ಕೆಲವ್ರಿಗೆ ಅವರು ಕೆಲವರು ಅವ್ರದ್ದು ನ್ಯೂನತೆ ನೋಡ್ಕೊಂತಾರ, ಅವ್ರ ವೀಕ್ನೆಸ್ ನೋಡ್ಕೊಂತಾರ. ವೀಕ್ನೆಸ್ ನೋಡ್ಕೊಂತ ಸೆಳಿತಾರ ಅವ್ರು. ಅವರಿಗೆ ಜ್ಞಾನ ಕಮ್ಮಿ ಇರ್ತದ. ಅವ್ರಿಗೆ ಏನಾದ್ರು ಜ್ಞಾನದ ಬಗ್ಗೆನೇ ಇಲ್ಲ, ಸ್ವಲ್ಪ ನ್ಯೂನತೆ ನೋಡ್ಕೊ ಅವ್ರ ಕ್ಯಾ ತಗೊಂಡ್ ಕೇಸಿ ದಲಿತ ದಲಿತರನ್ನ ವಿರುದ್ಧ ಕಟ್ಟಂತ ಷಡ್ಯಂತ್ರ ನಡೀತಾವ. ಈಗ ನಡೀತದ, ಮುಂದಾದ್ರೂ ನಡೀತದ ಸರ್, ಇಲ್ಲ ಅಂತಲ್ಲ. ಬಟ್ ಅದಕ್ಕೆ ಅದು ಕಾರ್ಯರೂಪಕ್ಕೆ ಇನ್ನಾದ್ರೂ ಬರೋಲ್ತಲ್ಲ ಸರ್. ಇಷ್ಟು ನೀವು ಸಭೆ ಕರೆಯಕತ್ತೀರಿ, ಕುಂದುಕೊರತೆ ಸಭೆ ಸುಮಾರು ದಿವಸಗಳಿಂದ.
ಕಾನೂನು ಬಗ್ಗೆ ಕಾರ್ಯಕ್ರಮ ಮಾಡ್ಬೇಕಂತ. ಅದ್ರ ಜೊತೆಯಲ್ಲಿ ಪುರಸಭೆಯಲ್ಲಿ ಅರ್ಕಾವತಿ ಅನುದಾನ ಐತೆ. ಅದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆ ನೀವು ಸ್ವಲ್ಪ ಅದನ್ನ ಈಗ ಸಭೆಗೆ ಹೋದಾಗ ನಿಮ್ಗೆ ಎಲ್ಲ ನೀವು ಸ್ವಲ್ಪ ಹೆಚ್ಚು ಒತ್ತು ಕೊಟ್ಟು ಹೇಳಿದ್ರೆ ಅಂತಂದ್ರೆ ಸ್ವಲ್ಪ ಹೆಚ್ಚಿಗೆ ಅದು ಕಾರ್ಯಕ್ರಮ ಮಾಡಿ ಸ್ವಲ್ಪ ಎಲ್ಲಲ್ಲಿ ಜನರಿಗೆ ಮನವರಿಕೆ ಆಗ್ತದೆ.
ಇಷ್ಟು ಪರ್ಸೆಂಟೇಜ್ ಅಂತ ಅನುದಾನ ಐತೆ ಅದು. ಮೆಸಿ ಓಣ್ಯಾಗ ಅಲ್ಲಿ ಜನರಲ್ಲಿ ಓಣ್ಯಾಗ ಅನುದಾನ ಐತೆ ಅದು. ಕಾನೂನು ಸಿದ್ಧ ಮಾಡಾಕ ಅದು ಸ್ವಲ್ಪ ಹೇಳಿ ಮಾಡಿಸ್ಬೇಕು.
ಉಂಟುಂಟ್ಯಾಗ ಸರ ಬಸವರಾಜ ಗಡ್ಡಿಗೌಡರು ಸರ್. ಸರ್, ಉಂಟುಂಟ್ಯಾಗ ಈಗ SC ST ತಿಳ್ಕೊಂಡು ಸರ್, ಬರೀ SC ST ಕೂಡಿ ಫಂಕ್ಷನ್ ಮಾಡೋದಕ್ಕಿಂತ ಜನರಲ್ದಾರ ತೊಗೊಂಡು ಈ ಥರ ಪರಿಶಿಷ್ಟ ಮತ್ತು ಪರಿಶಿಷ್ಟ ಪಂಗಡದವ್ರು ಕೂಡಿ ಫಂಕ್ಷನ್ ಮಾಡಿದ್ರೆ ಅವ್ರು ಸಮಸ್ಯೆ ಹೇಳ್ಬಿಡ್ತಾರಲ್ಲ ಸರ್, ಯಾಕೆ ಬಂದ್ ಮಾಡ್ತೀರಲ್ಲ? ಯಾರು ತಿಳ್ಕೊಂಡು ಫಂಕ್ಷನ್ ಮಾಡಿದ್ರೆ ಬಂದ್ ಮಾಡ್ತಾರೆ ಅವ್ರು. ಅದೇ ನೀವು ಅಲ್ಲಿ ಹೋಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಜನರಲ್ದಾರ್ ಎಲ್ಲರೂ ಸೇರಿಸಿ ಯಾಕೆ ಹಿಂಗೆ ಬಂದ್ ಮಾಡ್ತೀರಪ್ಪ ನೀವು, ಹಿಂಗೆ ಬಂದ್ ಮಾಡೋಕೆ ಕಾರಣ ಏನು ಅಂತಂದ್ರೆ ಅವ್ರು ಅದಕ್ಕೆ ಉತ್ತರ ಹೇಳ್ತಾರೆ. ಅವ್ರು ನೀವು ಉತ್ತರ ಹೇಳಕ್ಕೆ ಸಮಸ್ಯೆ ಬಗ್ಗೆ ಎಲ್ಲಿ ಬಗೆಹರಿಯುತ್ತೆ. ಆ ಥರ ನೀವು ಫಂಕ್ಷನ್ ಮಾಡೋದಿಲ್ಲ ಸರ್.
ಎಲ್ಲ ವರ್ಗದ ಮುಖಂಡರು ಕಳಿಸಿ ಉದ್ದೇಶಕ್ಕೆ ಮುಖಂಡರ ಮುಖಾಂತರನ ಸರಿ ಮಾಡಿದ್ರೆ ಅನುಕೂಲ ಆಗ್ತದೆ.
ಈಜಿ.
ಈಗ ನಮ್ಗೆ ಅವ್ರು ಬಾಡಿಗೆ ಕೊಡೋದು ಬೇಡ, ಅವ್ರು ಕಟ್ಟಿದ ಮನೆ ಕೊಡೋದು ಬೇಡ, ನಾವು ಜಾಗ ಕೊಡೋದು, ನಾವು ಸಣ್ಣದೊಂದು ಊರ ಕಟ್ಟಿಸ್ತೀವಿ. ನಾವು ಭಾಳ ಜವಾಬ್ದಾರಿಯಿಂದ ಮಾಡ್ಬೇಕು ಸರ್. ಈ ನಾಲತವಾಡದಲ್ಲಿ ಮಾತ್ರ ಅದು ದೊಡ್ಡ ಸಮಸ್ಯೆ ಐತೆ. ಯಾಕಂದ್ರೆ ಇದು ಪಟ್ಟಣ, ಈಗ ಎಲ್ಲಾ ಜಾತಿಯವರು ಸೇರಿದ್ರೆ ಒಂದು ಪಟ್ಟಣ ಆಗುತ್ತೆ. ಈಗ ಅಲ್ಲಿ ಹೋದ್ರೆ ನಮಗ ಮತ್ತು ಅಲ್ಪಸಂಖ್ಯಾತರಿಗೆ ಮತ್ತೆ ಯಾರಿಗೂ ಅಲ್ಲಿ ಹತ್ರ ಸೇರಿಸ್ಕೊಳ್ಳೋದು.
ಬಾಡಿಗೆ ಸರಿಯಾಗಿ ಕೊಡೋದು ಸರ್, ಬಾಡಿಗೆ ಸರಿಯಾಗಿ ಕೊಡೋದು. ನಾವು ಬಾಡಿಗೆ ಕೊಡ್ತೀವಿ, ನಮ್ಮಲ್ಲಿಂದ ಬಾಡಿಗೆನ ಕೊಡೋದು ಸರ್. ನಾವು ಅವ್ರಿಗಿಂತ ಒಂದು 2,000 ಹೆಚ್ಚು ಕೊಡ್ತೀವಿ, ನಮ್ಮಲ್ಲಿ ಬಾಡಿಗೆ ಕೊಡೋದು.
ಬಂದಿವಿ ಸರ್. ನೀವು ಅವತ್ತು ಮರ್ಡರ್, ಇದು ಮರ್ಡರ್ ಕೇಸ್ ಆಗಿತ್ತು ಸರ್, ಅವ್ರು ಅಲ್ಲಿ ಹೋಗಿದ್ರಿ ಸರ್. ನಮ್ಮ ಕೇಸ್ ತಗೊಳ್ಳಿ ಸರ್. ನಮ್ಗೆ ಜಾತಿ ಮ್ಯಾಗೆಲ್ಲ ಬೈದಿಗೇಸಿ ಮತ್ತು ನಮ್ಗೆ ಒಂದು ಪಂಚಮಸಾಲಿಯವ್ರು ಒಂದು 30 ಮಂದಿ ಹೊಡೆದ್ರು ಸರ್. ನಮ್ಗೆ ನಮ್ಮ ಅಣ್ಣಾರು ಹೊಡೆದ್ರು ಸರ್. ಅದ್ರ ಮ್ಯಾಗ ನೀವು ಏನೋ ಅಧಿಕಾರ ಏನೋ ತೋರಿಸಿದ್ರು ಸರ್. ಈಗ ಅದು ಜನರು ಮುಗಿಸ್ತಾರ, ನಾವು ಹೋಗಿ ಸರ್. ಜನರು ಏನು ಮುಗಿಸಿಲ್ಲ ಸರ್. ಈಗ ನಾವು ಮುಂದಿನ ಪರಿಹಾರ ನಮಗೆ ನಾವು ಏನು ಮಾಡ್ಬೇಕು ಸರ್?
ಈಗ ಮಾತಾಡ್ತೀನಿ ಮೀಟಿಂಗ್ನಾಗ.
ನನ್ನ ಮ್ಯಾಗ ಏನಂತ ಇವ್ರು ಇವ್ರು ಜಗಳ ತಗೊಳಕ ನಡು ಹೋಗಿ ಬಿಡ್ಸಾಕ್ ಬಂದವನಿ ಅಂತ 30 ಜನ ಹೊಡೆದ್ರು ಸರ್. ಅದು ಬಾಜಾರ್ನಾಗ ಹೊಡೆದ್ರು ಸರ್. ಆಮೇಲೆ ಏನಂತ ಪೊಲೀಸ್ ಸ್ಟೇಷನ್ ಬಂದು ದೌರ್ಜನ್ಯ ಮಾಡಿದ್ರು ಸರ್.
ಇಲ್ಲೇ ಸ್ಟೇಷನ್ ಹೊಡೆದು ದುಡಿ ಐತಿ ಸರ್.
ಸರ್, ಯಾಕೆ ಸರ್ ಈ ನಮ್ನೆ ನಮ್ಮ ದಲಿತರ ಮೇಲೆ ಯಾಕೆ ಇಲ್ಲೇ ಪೊಲೀಸ್ ಸ್ಟೇಷನ್
ಇಲ್ಲೇ ಹೊಡೆದು ದುಡಿ. ಸರ್, ಯಾರು ಇದ್ದಿಲ್ಲ ಸರ್. ಅವರು ಡ್ಯೂಟಿ ಮ್ಯಾಗ ಯಾರು ಇದ್ರು ಸರ್? ಅವ್ರು ಬೇರೆ ಕಡೆ ಡ್ಯೂಟಿ ಮ್ಯಾಗ ಹೋಗಿದ್ರು ಸರ್.
30 ಜನ ಬಂದು ಇಲ್ಲೇನು ಹೊಡ್ಕೊಂಡ್ರು ಸರ್.
ಕಾರಣ ಅವೇ ನಿಮ್ಗೆ ಎಷ್ಟು ಜಗಳ ಎಷ್ಟು ಬೇಕಲ್ಲ.
ಇವರು ಮ್ಯಾಟ್ರ್ ಒಂದು ಏನಾಗಿತ್ತು ಗೊತ್ತಿಲ್ಲ, ಜಗಳ ಮಾಡಾಕತ್ತಿದ್ದಾರೆ.
ಅಲ್ಲ, ಈಗ ಕಾರಣ
ಅವ ಎರಡು ಸಲ ಮಾಡಕತ್ತಾರ ಅಂತ ಕೇಳ್ತಾರೆ.
ಬೇರೆ ಬೇರೆ ಜಗಳ
ಅಂಗಡಿ ವಿಷಯದಾಗ ಜಗಳ
ಅಂಗಡಿ ವಿಷಯದಾಗ ನಾನು ಬಿಡ್ಸಕ್ಕಂತ ಎದ್ರ ಸಂಬಂಧ ಏನಂತ ಕೇಳೋದು.
ವ್ಯಾಪಾರ ಮಾಡ್ತಾರೆ ಸರ್. ಅವರು ಅನ್ಯ ವ್ಯಾಪಾರ ಮಾಡ್ತಾರೆ ಸರ್ ಅವರು. ಆ ಇದ್ರಾಗ ಸಮಸ್ಯೆ
ವ್ಯಾಪಾರ ಮಾಡ್ತಾರೆ ನೀವು.
ನೀವು ಮಾಡ್ತೀರಿ?
ಮಾಡ್ಬೇಕಾದ್ರೆ ಸರ್ ಆ ಕಡೆ ಈ ಕಡೆ ಜಗಳ
ಅಲ್ಲ, ನಿಮ್ ಜೊತೆ ಜಗಳ
ಫಸ್ಟ್ ನನ್ನ ಜೊತೆ ಜಗಳ ಸರ್. ಜಗಳ ಅನ್ನಕ್ಕೆ ಜಗಳ ಇಲ್ಲ ಸರ್. ಫಸ್ಟ್ ಬೇರೆ ಬೇರೆಯವ್ರ ಜಗಳ ಸರ್ ಅದು.
ಭಾವನೆ.
ರಿಲಿಜನ್ ಅದನ್ನ ಸ್ವಲ್ಪ ದಿವಸ ಮಟ್ಟಿಗೆ ಈ ಜನರೇಷನ್ ಇದಾಗ್ಬಿಟ್ರೆ ಈಗ ಕಾಲಕ್ರಮೇಣ ಎಲ್ಲ ನೋಡ್ರಿ, ಮಕ್ಕಳಲ್ಲಿ ಬರೀ ಮೊನ್ನೆ ರಿಸಲ್ಟ್ ಬಂದಾಗ ಆ ಭೇದ ಭಾವ ಇರಂಗಿಲ್ಲ. ಸರ್ಕಾರ ಒಂದು ಯೋಜನೆ ಮಾಡಿದ್ರ ಪ್ರತಿಷ್ಠಿತ ಈಗ ಯಾರ ತುಳಿತಕ್ಕೊಳಗ್ಯಾರ ಅವ್ರಿಗೆ ಒಂದು ಒಂದು ಹಂತದಾಗ ಕೊಟ್ಟಿರ್ತಲ್ಲ, ಗೌರವ ಕೊಟ್ಟಿರುತ್ತೆ, ಎಲ್ಲ ಸಮಾನತೆಯನ್ನು ತರಬೇಕಂತ ಉದ್ದೇಶಕ್ಕೋಸ್ಕರ. ಹಂಗಾಗಿ ನಾನು ಈ ತಹಸೀಲ್ದಾರ್ ಗಮನಕ್ಕೂ ತರ್ತೀನಿ ವಿಷಯನ. ಮತ್ತು ಈ ಪ್ಲಾಟ್ ಬಗ್ಗೆ ಹೇಳಿರಲ್ಲ, ಅದನ್ನ ಹೇಳ್ತೀನಿ. ಮೊನ್ನೆ ಒಂದು ರೀಸೆಂಟ್ ಆಗಿ ಇನ್ನೊಂದು ನಾನು ಇನ್ನೊಂದು 2-3 ದಿವಸ ಅಬ್ಸರ್ವ್ ಮಾಡಿದ್ರಲ್ಲಿ ಈ ಬಿಜೂರು ಈ ಕಡೆ ಎಲ್ಲ ಲೋಟಗೇರಿ ಕಾನಿಕೇರಿ ಎಲ್ಲ ಇಲ್ಲಿ ಈ ಬಾಲ್ಯ ವಿವಾಹ ಸಂಬಂಧಪಟ್ಟಂಗೆ ಆಕ್ಚುಲಿ ದಯವಿಟ್ಟು ಹೇಳ್ತೀನಿ ಕೇಳ್ರಿ, 18 ವರ್ಷದ ಒಳಗಿನ ಮಕ್ಕಳಿಗೆ ಮದುವೆ ಮಾಡಕ್ ಹೋಗ್ಬೇಡ್ರಿ ಆಕ್ಚುಲಿ, ಆಯ್ತಾ? ಮೊನ್ನೆ ರೀಸೆಂಟ್ ಆಗಿ ಒಂದು ಸುದ್ದಿ ನೋಡಿ, ನಾನು ಫ್ಯಾಮಿಲಿ ಕುಟುಂಬದ ಹೆಸರು ಹೇಳಕ್ ಬಯಸಂಗಿಲ್ಲ. ಆಕ್ಚುಲಿ ಏನಾಗತ್ತೆ ಗೊತ್ತಾ, ಮೇಲಿನ ಚೈಲ್ಡ್ ವೆಲ್ಫೇರ್ ಕಮಿಟಿ ಇರ್ತಾರ, ಗೊತ್ತಿರುತ್ತ ಊರಾಗೆಲ್ಲ. ಈ ಸುಮಾರು ಪಾಪ ಬಡತನ ಪರಿಸ್ಥಿತಿಯಲ್ಲಿ ಏನೋ ಅಕ್ಕಂದು ಅಣ್ಣಂದು ತಮ್ಮಂದು ಯಾವ್ದೋ ಮದುವೆ ಮಾಡಂಗ ಈ ಹುಡುಗಿ ಒಂದು ಮಾಡ್ಬಿಡು, ಈ ತರ ಬರುತ್ತೆ, ಖರ್ಚನೇ ಖರ್ಚು ಸಾಗ್ಬಿಡುತ್ತಪ್ಪ ಅಂತ ಹೇಳಲ್ಲ. ಆ ಥರ ಅನ್ಕೊಳಕ್ ಹೋಗ್ಬೇಡ ಆಕ್ಚುಲಿ. ಅದು ಎದಕ್ ಮಾಡೋದ್ರ ಉದ್ದೇಶ ಅಂದ್ರ ಮಕ್ಳು ಏನಾಗತ್ತೆ, 18 ವರ್ಷ 18 ವರ್ಷ ಒಂದ್ ದಿವ್ಸ ಕಡಿಮೆ ಇದ್ರೆ ಒಂದು ಮಗು ಅಂತ ಪರಿಗಣಿಸ್ತಾರೆ ಆಕ್ಚುಲಿ. 18 ವರ್ಷ ಒಂದ್ ದಿವಸ ಆದ್ರೆ ಅದನ್ನ ವಯಸ್ಕ ಅಂತ ಪರಿಗಣಿಸ್ತಾರ. ದಯವಿಟ್ಟು ಇದು ಏನಾಗತ್ತೆ ಗೊತ್ತಾ ನೀವು, ಅವ್ರನ್ನ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಮತ್ತ ಇದನ್ನ ಯಾಕೆ ಮಾಡ್ರಂದ್ರ ಮಕ್ಕಳು ಒಂದ್ ವೇಳೆ ಮದುವೆ ಮಾಡಿ ಗಂಡನ ಮನೆಗೆ ಹೋದಾಗ ಈಗ ಅವ್ರೇನು ಸೆಕ್ಷುವಲ್ ಇಂಟರ್ಕೋರ್ಸ್ ಆದಾಗ ಜೀವನ ಮಾಡಕತ್ತಾಗ ಅವ್ರು ದೈಹಿಕವಾಗಿ ಒಂಥರ ಶಾರೀರಿಕವಾಗಿ ಮಾನಸಿಕವಾಗಿ ಅವ್ರ ಬೌದ್ಧಿಕ ಮಟ್ಟ ಬೆಳವಣಿಗೆ ಆಗಿರಂಗಿಲ್ಲ. ಮಗುವಿನ ಆಲ್ರೆಡಿ ಅದು ಮಗು ಅಂತ ಕನ್ಸಿಡರ್ ಇರ್ತದ, ಮತ್ತೆ ಇನ್ನೊಂದು ಮಗು ಇರುವಂತದ ಅದೊಂಥರ ಅವೆಲ್ಲ ಹೆಲ್ತ್ ಕಂಡೀಷನ್ ಆಯ್ತು, ಹಿಂಗೆಲ್ಲ ಸಮಸ್ಯೆ ಆಕಾವ, ಆರೋಗ್ಯ ಸಮಸ್ಯೆ ಆಕಾವ, ಹುಟ್ಟು ಮಗುವಿನ ಮೇಲೆ ಪ್ರಭಾವ ಬೀರುತ್ತ.
ಶಿಶು ಮರಣ ಆಗಿರ್ಬೋದು.
ಹಿಂಗಾಗಿ ದಯವಿಟ್ಟು ಬಾಲ್ಯ ವಿವಾಹ ಅಂತ ಯಾವ ನಿಮ್ ಗಮನ ಪೇರೆಂಟ್ಸ್ ಎಲ್ಲ ಹಂಗೆ ಹೇಳಿದಾಗೆಲ್ಲ ಅನುಕೂಲ ಆಗತ್ತೆ ಆಕ್ಚುಲಿ, ಆಯ್ತಾ? ಹಿಂಗಾಗಿ ಪಾಲನೆ ಆಗ್ಲಿ. ಅದಕ್ಕೆ ಮೊನ್ನೆ ಒಂದು ರೀಸೆಂಟ್ ಇನ್ಸಿಡೆಂಟ್ ನನಗೂ ಆಕ್ಚುಲಿ ಅವ್ರು ಕಳಿಸ್ಕೊಡ್ಬೇಕಾದ್ರೆ ಹುಡುಗಿನ ಮತ್ತು ಹುಡುಗಿ ತಂದೆಯವ್ರು ನೋಡಿ ನನಗೂ ಒಂದು ಸ್ವಲ್ಪ ಬೇಜಾರಾಯ್ತಲ್ಲ. ಹಂಗಾಗಿ ಈ ರೀಸೆಂಟ್ ಈ ಭಾಗದಲ್ಲೇ ಆಗಿರೋದು ಇನ್ಸಿಡೆಂಟ್ ಎಲ್ಲ. ಹಂಗೆ ಬಂದಾಗ ಪೊಲೀಸ್ ಅವ್ರು CWC ಹೇಳ್ತಾರೆ, ಅವ್ರಿಗೆ ಗೊತ್ತಿರಂಗಿಲ್ಲ. ಪೊಲೀಸ್ ಹೆಲ್ಪ್ ತಗೊಂಡು ಅವ್ರನ್ನ ಇದನ್ನ ಮಾಡ್ತಾರೆ, ಆಕ್ಚುಲಿ ರೆಸ್ಕ್ಯೂ ಮಾಡ್ತಾರೆ ಅವ್ರನ್ನ ಈ ತೊಂದರೆಯಿಂದ ನಿವಾರಣೆ ಆಗೋ ಸಲುವಾಗಿ. ಇನ್ನೊಂದು ಹೇಳಿದ್ರಿ, ಇಂಥವು ಸಭೆ ಸಮಾರಂಭಗಳಲ್ಲಿ ಮತ್ತು ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತ ಏನ್ ತರಲಿಲ್ಲ, ಬರೀ ಮೇಲ್ಜಾತಿಯವ್ರು ಕೂಡಿರ್ತಾರ ಸರ್, ನಮ್ಗೆ ಅವಕಾಶ ಮಾಡ್ಕೊಡಂಗಿಲ್ಲ ಅಂತಾರೆ. ಒಂದು ಪ್ರೈವೇಟ್ ಕಾರ್ಯಕ್ರಮ ಇದ್ರೆ, ಖಾಸಗಿ ಕಾರ್ಯಕ್ರಮ ಇದ್ರೆ ಅವ್ರವ್ರ ಇಂಟರ್ನಲ್ ಏನಾರ ಇದ್ದಿದ್ರೆ ನಾವು ಹೇಳಕ್ ಬರಂಗಿಲ್ಲ ಅದನ್ನ, ಆಯ್ತಾ?
ಅದು ಬರಲ್ಲ ಸರ್. ಸರ್ಕಾರದ
ಸರ್ಕಾರಿ ನನ್ನ ಮದುವೆ ಮತ್ತು ನಾ ಬಂದಾಗ ಈ ವೀರೇಶ್ ನಗರ ಈಗೆಲ್ಲ ಈ ಆಫೀಸ್ಗೆ ಭಯಂಕರ ಟೈಟ್ ಮಾಡಿದ್ರು ಆಯ್ತಾ? ಯಾಕೆ ಮಾಡಿಸಿದ್ರೆ ರಿಯಲ್ ಹುಡುಗರ ಯಾರು ಕಲ್ತು ಓದ್ಯಂದ ಅವ ಇದನ್ನಾಗತ್ತೆ, ಅನುಕೂಲ ಆಗತ್ತೆ ಉದ್ದೇಶಕ್ಕೋಸ್ಕರ. ಇದ ಟ್ರೆಂಡ್ ಐತಲ್ರಿ, ಇನ್ನೊಂದು 4 ವರ್ಷ ಹಿಂಗೆ ಬೆಳ್ಕೋತ ಹೋಗ್ತಿರ್ತಾರೆ. ಏನಾಗತ್ತೆ ಗೊತ್ತಾ, ನಾವು ಓದ್ಬೇಕು ಅನ್ನೋದು ಹಬಕೆ ಬರುತ್ತಲ್ಲ, ಓದ್ಬೇಕು ಅನ್ನೋ ಹಬಕೆ ಬರುತ್ತೆ ಆಕ್ಚುಲಿ.
ಛಲ ಬರಲ್ಲ ಸರ್.
ನಾವೇ 90 99 ಮಾಡಿದವರಲ್ಲ, ಒಂದು 70 75 ಮಾಡಿದವರು ನಮ್ಮ 2006 7ರಾಗೆಲ್ಲ. ಹಂಗಾಗಿ ಆ ಛಲ ಬರುತ್ತೆ ಆಕ್ಚುಲಿ. ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಏನಾಗೋದಿಲ್ಲ.
ನಿಮ್ ಕೂಡ ಹಂಗ ಮುಂದುವರಿಯುತ್ತೆ.
ಈಗ ಏನಾಗುತ್ತೆ ಗೊತ್ತಾ? ಕೆಲವೊಂದು ಕಾಮನ್ ಚೀಟಿ ಬಿಡ್ತಾರೆ, ಅದೇ ಟ್ರೆಂಡ್ ಬೆಳೆದು ಒಂದು ವರ್ಷಕ್ಕೆ. ಮೊನ್ನೆ ಒಂದು ಹುಡುಗನ ಆಕ್ಚುಲಿ ಇಲ್ಲೇ ಊರಾಗ ಮೂರು ಮಂದಿ ಗಂಡು ಮಕ್ಕಳು, ಒಬ್ಬ ಮಗನಿಲ್ಲ ಇಟ್ಟಾರ. ಅವ ಮೊನ್ನೆ ಒಂದು ಹಂಗ ಇದ್ರಾಗ ಕರ್ಸ ಎನ್ಕ್ವೈರಿ ಕರ್ಸಕ್ ಆಗ್ತದೆ ಆಕ್ಚುಲಿ. ಅವ ಒಂದು ವರ್ಷ ತನಕ ಅದಾನಿಲ್ಲ ಸರ್ ವೀರೇಶ್ ಖಾಲಿ ಒಂದರ ಎಕ್ಸಾಮ್ ಪಾಸ್ ಆಗೋದು, ಒಂದೂ ಪಾಸ್ ಆಗಿಲ್ಲ ಆಕ್ಚುಲಿ. ಯಾಕಂತ ಕೇಳಿ, ಇಲ್ಲ ಸರ್, ಎಕ್ಸಾಮ್ ಲೂಸ್ ನಡೀತಾವ ಅಂತ ಹೇಳಿದ್ರೆ ನಮ್ಗೆ, ಅದಕ್ಕೆ ಬಿಟ್ಟು ಅಂತ ಹೇಳ್ತಾನೆ. ಎಕ್ಸಾಮ್ ಟೈಟ್ ಅದಾವು, ಒಂದೂ ಪಾಸ್ ಆಗಿಲ್ಲ ಆಕ್ಚುಲಿ.